ಹ್ಞೂ ಸೂಪರು. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು liverfry ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದು ಮೇಕೆದು. ನೋಡಿ ಸ್ನೇಹಿತರೆ, ನಾನು ಲಿವರ್ ತೊಗೊಂಡಿದ್ದೀನಿ. ಇದು ಅರ್ಧ ಕೆ ಜಿ ಅಂತ ನಮ್ಮ ಮನೆಯವ್ರು ತೊಗೊಂಬಂದು ಕೊಟ್ಟರು. ನೋಡಿ, ಇದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಇದು ಚಿಕನ್ ಮಸಾಲ. ನಾನು ಮನೇಲಿರೋದೇ ಮಾ ಚಿಕನ್ ಮಟನ್ ಮಸಾಲ ಮಾಡಿದ್ದೀನಿ. ಕೆಲವ್ರು ಏನು ಅನ್ಕೋತಾರೆ, ನೋಡಪ್ಪ ಇವ್ರು ಸಾಂಬಾರು ಪುಡಿ ಸೇಲ್ ಆಗಲಿ ಅಂತ ಯಾವಾಗಲೂ ಅದೇ ಹೇಳ್ತಾರೆ ಅನ್ಕೋತಾರೆ ಅಂತ ನಾನು ಇದು ನೋಡಿ ಚಿಕನ್ನು ಮಸಾಲ ತೊಗೊಂಡಿದ್ದೀನಿ. ಸ್ವಲ್ಪ ಇದನ್ನು ಸ್ವಲ್ಪ ಯೂಸ್ ಮಾಡ್ಕೊತೀನಿ, ಒಂದು ಅರ್ಧ ಸ್ಪೂನು. ನೋಡಿ, ಎಣ್ಣೆ ತೊಗೊಂಡಿದ್ದೀನಿ, ಇದೊಂದು ಎರಡು ಸ್ಪೂನ್ ಹಾಕ್ಕೋತೀನಿ. ಕಾಳು ಮೆಣಸು ಪೌಡ್ರು ಸ್ವಲ್ಪ, ಕಾಲು ಟೀ ಸ್ಪೂನು. ನೋಡಿ, ಒಂದು ಅರ್ಧ ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ ಪುಡಿ, ಉಪ್ಪು, ಖಾರದ ಪುಡಿ ಸ್ವಲ್ಪ. ನೋಡಿ, ಇದು ಅರಿಶಿನ, ಕರ್ಬೇವಿನ ಸೊಪ್ಪು. ನೋಡಿ, ನಾನು ಯಾಕಂದರೆ ಇವತ್ತು ನಾನು ಮನೇಲಿ ಮಾಡಿರೋದನ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಉಪಯೋಗಿಸ್ತಾ ಇಲ್ಲ, ಅದಕ್ಕೆ ನಾನು ಇವತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಇದು ಹೊಲ್ಸಿರುತ್ತೆ, ಸ ಸ್ಮೆಲ್ಲು ಒಂಥರ ರಾ ಸ್ಮೆಲ್ ಇರುತ್ತೆ, ಚೆನ್ನಾಗಿರಲ್ಲ ಇದು. ಅದಕ್ಕೆ ಇದು ವಾಸನೆ ಇರುತ್ತೆ ಅಂತ ಬೆಳ್ಳುಳ್ಳಿ ಫ್ಲೇವರ್ ಜಾ ಚೆನ್ನಾಗಿರುತ್ತೆ ಅಂತ ಒಂದು ಹತ್ತು ಪೀಸು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋತೀನಿ. ಇಲ್ಲಿ ಇಟ್ಕೊಂಡಿಲ್ಲ, ಹಾಕ್ಬೇಕಾದ್ರೆ ತೋರಿಸ್ತೀನಿ. ನೋಡಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ನಾನು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೋತೀನಿ. ಇದು ಕಡಲೆಕಾಯಿ ಎಣ್ಣೆ. ನನಗೆ ಯಾರೋ ಆಯಿಲ್ ಚೇಂಜ್ ಮಾಡಿ ಅಂತ ಹೇಳಿದರು, ಅದಕ್ಕೆ ಚೇಂಜ್ ಮಾಡಿದ್ದೀನಿ. ಸ್ವಲ್ಪ ಉಸಿರು ಜಾಸ್ತಿ ಆಡ್ತೀರಾ ಆಂಟಿ, ಕಡಲೆಕಾಯಿ ಆಯಿಲ್ ತಗೊಳ್ಳಿ ಅಂದಿದ್ರು. ನಾನು ರಿಫೈನ್ಡ್ ಆಯಿಲ್ ಉಪಯೋಗಿಸ್ತಿದ್ದೆ. ಯಾವ ಇದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಎಲ್ಲ ಐಟಮ್ಗೂ ಚೆನ್ನಾಗಿರುತ್ತೆ. ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಈರುಳ್ಳಿ ಸಾಕು. ನೋಡಿ, ಇದು ಒಂದು ಎರಡು ಮೂರು ಮೆಣಸಿನ್ಕಾಯಿ ಉದ್ದುದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಹತ್ತು ಪೀಸು ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ. ನೋಡಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಏಳೆಂಟು ಎಲೆ ಇದೆ. ಕರ್ಬೇವಿನ ಸೊಪ್ಪು ಫ್ಲೇವರ್ ಚೆನ್ನಾಗಿರುತ್ತೆ, ತುಂಬ ಈಸಿ ಇದೆ ಇದು. ಇದು ಬ್ಲಡ್ ಫ್ರೈ ಸ್ವಲ್ಪ ಲಿವರ್ ಪ್ರಾಬ್ಲಮ್ ಇರೋರಿಗೆ, ಕಿಡ್ನಿ ಪ್ರಾಬ್ಲಮ್ ಇರೋರಿಗೆ ಬ್ಲಡ್ಡು ಲಿವರು ಅವಾಗವಾಗ ತಿಂದರೆ ತುಂಬ ಒಳ್ಳೆಯದಂತೆ. ಇದರಲ್ಲಿ ಒಂದು ಮಣ್ಣೀಲಿ ಅಂತ ಬರುತ್ತೆ, ಅದನ್ನು ತಿಂದ್ರೂ ತುಂಬ ಒಳ್ಳೆಯದಂತೆ. ನನಗೂ ಕೆಲವ್ರು ಹೇಳಿದ್ರು. ನೋಡಿ, ಲಿವರು ತೊಳೆದು ಇಟ್ಕೊಂಡಿದ್ದೆ. ಸ್ವಲ್ಪ ನಾನು ದಪ್ಪನೇ ಹಾಕ್ತಾಯಿದ್ದೀನಿ, ತೀರಾ ಎಂತ ಸಣ್ಣಗೆ ಹಾಕ್ತಾಯಿಲ್ಲ.
ಇದು ನೋಡಿ, ನಾನು ಅರ್ಧ ಕೆ ಜಿ ಅಂತ ತರಿಸ್ದೆ. ಏನೋ ಇವತ್ತು ಸ್ವಲ್ಪ ಕಮ್ಮಿ ಬರ್ತಾ ಇದೆಯಲ್ಲ ಅಂತ ನೋಡಿದ್ರೆ ಇದು ಮೂವತ್ತು ಗ್ರಾಮ್ ಕಮ್ಮಿ ಇತ್ತು. ನೀವು ಯಾರಾದರೂ ಮಟನ್ ಅಂಗಡೀಲಿ ತೊಗೋಬೇಕಾದ್ರೆ ಸ್ವಲ್ಪ ಗಮನ ಇಟ್ಟು ತಗೊಳ್ಳಿ. ನೋಡಿ, ಇದು ಅಂದರೆ ಈ liverfry ಮಾಡಿದ್ರೆ ಚೆನ್ನಾಗಿರುತ್ತೆ ಡ್ರೈ ಆಗಿ. ಇದು ಗ್ರೇವಿ ಎಲ್ಲ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನಮ್ಮ ಸೋದರ ಮಾವರು ಮರಿ ಕಟ್ ಮಾಡ್ತಿದ್ರು ಊರಲ್ಲಿ. ಕಟ್ ಮಾಡಿದಾಗ ಇದನ್ನು ನಮಗೆ ಒಲೆಯಲ್ಲಿ ಸುಟ್ಕೊಡೋರು. ಅಂದರೆ ಉಪ್ಪು ಖಾರ ಏನೂ ಹಾಕ್ತಿರ್ಲಿಲ್ಲ ಇದಕ್ಕೆ, ಹಾಗೆ ಸುಟ್ಕೊಡೋರು. ಇದ್ರಲ್ಲಿ ಮಣ್ಣಿಲಿ ಅಂತ ಬರ್ತಿತ್ತು, ಅದನ್ನು ಚಿಕ್ಕ ಹುಡುಗರಲ್ಲಿ ತಿಂತಿದ್ವಿ. ನೋಡಿ, ಅಲ್ಲಿ ತಂದಲ್ಲಿ ಮಾಡಿಬಿಟ್ರೆ ಏನೂ ಸ್ಮೆಲ್ ಇರಲ್ಲ. ಒಂದೆರಡು ಸರಿ ಕ್ಲೀನಾಗೆ ಈ ಬ್ಲೆಡ್ಡು ಬ್ಲೆಡ್ ಥರ ಇರುತ್ತೆ ಇದು. ಇದನ್ನು ಇದನ್ನು ಚೆನ್ನಾಗಿ ಒಂದು ಎರಡು ಸರಿ ತೊಳ್ಕೊಬೇಕು. ಮಟನ್ ಪ್ರಿಯರಿಗೆ ಈ ಥರ ಮಾಡಿಕೊಟ್ರೆ ಮಟನ್ ಚಿಕನ್ ಇಷ್ಟಪಡೋರಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದು ಅರಿಶಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಾಲು ಟೀ ಸ್ಪೂನ್ ಇದೆ. ಇದು ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ಲು ಹೋದ್ಮೇಲೆ, ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಉಪ್ಪು ಮತ್ತು ಮಿಕ್ಕಿದೆಲ್ಲ ಐಟಮ್ ಹಾಕೋಬೇಕು. ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ನೋಡಿ ಹಾಕತ್ತೀನಿ. ಲಿವರ್ಗೆ ಉಪ್ಪು ಜಾಸ್ತಿ ಆಗಿಬಿಟ್ರೆ ತಿನ್ನೋಕ್ಕಾಗಲ್ಲ. ಆಮೇಲೆ ಸ್ವಲ್ಪ ಟೇಸ್ಟ್ ಮಾಡಿ ಸ್ವಲ್ಪ ಹಾಕ್ತೀನಿ. ಸ್ಮಾಲ್ ಸ್ಪೂನು ನೋಡಿ, ಇದು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಜಾಸ್ತಿ ಇವತ್ತು ಏನು ಹಾಕ್ತಾಯಿಲ್ಲ ಮಸಾಲೆ ಐಟಮ್ಮು. ಇದು ನೋಡಿ, ಸ್ವಲ್ಪ ಕಾಳು ಮೆಣಸು ಪೌಡ್ರ್ ಹಾಕ್ತಾಯಿದ್ದೀನಿ ಸ್ವಲ್ಪ. ಇದಕ್ಕೆ ಇದೇ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ ಕಾಳು ಮೆಣಸು ಪೌಡ್ರು. ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದೆಲ್ಲ ಹಸಿ ವಾಸನೆ ಹೋದ್ಮೇಲೆ ಹಾಕೋಬೇಕು. ನಾನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿದ್ದೀನಿ, ತುಂಬ ಏನು ದೊಡ್ಡ ಫ್ಲೇಮ್ ಇಟ್ಕೊಂಡಿಲ್ಲ. ಇದನ್ನು ತೀರಾ ದೊಡ್ಡ ಫ್ಲೇಮಲ್ಲಿ ಏನು ಇಟ್ಕೋಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೂ ಬೇಯ್ಕ್ ಬೆಂದ್ಕೊಳ್ಳುತ್ತೆ ಬೇಗ. ಹತ್ತು ನಿಮಿಷ ಸಾಕು ಇದನ್ನು ಮಾಡೋಕ್ಕೆ. ನಾನು ನೋಡಿ ಎಲ್ಲ ಐಟಮು ಹಾಕಿದ್ದೀನಿ. ಈಗ ನಾನು ನೋಡಿ, ಈಗ ನಾನು ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ ಸ್ವಲ್ಪ. ನೋಡಿ, ಹಾಗೆ ಉದುರಿಸ್ಕೊತೀನಿ ಸ್ವಲ್ಪ, ಯಾಕಂದರೆ ಇದು ಚಿಕನ್ ಮಸಾಲೆ ತರಿಸಿದೆ, ಯಾವುದಾದ್ರೂ ಪರವಾಗಿಲ್ಲ. ಚಿಕನ್ ಮಟನ್ ಮಸಾಲ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು ಹಾಕ್ಕೋಬೇಕು. ನೋಡಿ, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದು ಅರ್ಶಿನದ ಬಟ್ಲಲ್ಲಿ ಇದ್ದಿದ್ದು ನೀರು, ಅರ್ಶಿನ ಹಾಕ್ಕೊಂಡಿದ್ನಲ್ಲ ಆ ಬಟ್ಲಲ್ಲಿ ಹಾಕ್ದೆ. ಬೇಕಿದ್ರೆ ಸ್ವಲ್ಪ ಗರಂ ಮಸಾಲನ್ನು ಹಾಕ್ಕೋಬೋದು, ಯಾಕಂದರೆ ಗರಂ ಮಸಾಲ ಇದು ಚಿಕನ್ ಮಟನ್ ಮಸಾಲದ ಪೌಡ್ರಲ್ಲೇ ಇರುತ್ತೆ. ಅದಕ್ಕೆ ನಾನು ಚಿಕ ಹಾಕಿಲ್ಲ, ಗರಂ ಮಸಾಲ ಪೌಡ್ರ್ ಹಾಕಿಲ್ಲ ನಾನು. ನೋಡಿ, ನೀರು ಎಷ್ಟು ಬೇಕು ಅಷ್ಟು ಇದು ಡ್ರೈ ಚೆನ್ನಾಗಿ ಸ್ವಲ್ಪ ಬೇಯೋ ಥರ ಸ್ಟೀಮಲ್ಲಿ ಬೇಯಿಸ್ಕೋಬೇಕು ಇದನ್ನು. ಸ್ವಲ್ಪ ನೀರು ಹಾಕ್ತೀನಿ. ಇದು ಸ್ವಲ್ಪ ಬೇಯಲಿ ಚೆನ್ನಾಗಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ.
ಇದಕ್ಕೆ ಟೊಮೊಟೊ ಏನು ಹಾಕಲ್ಲ, ನಿಂಬೆಹಣ್ಣು ಫ್ಲೇವರು ಏನು ಚೆನ್ನಾಗಿರಲ್ಲ ಇದಕ್ಕೆ. ಟೊಮೊಟೊ ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ನಿಮ್ಗೆ ಇಷ್ಟ ಇದ್ದರೆ. ಸ್ವಲ್ಪ ನೀರು ಹಾಕೋ ಬದಲು ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋದ್ಮೇಲೆ ಟೊಮೊಟೊನೇ ರುಬ್ಬಿ ಹಾಕ್ಕೊಳ್ಳಿ. ನೋಡಿ, ನಾನು ಇದು ಈ ಥರ ಸ್ವಲ್ಪ ಸ್ಟೀಮಲ್ಲಿ ಬೇಯಿಸ್ಕೊಂಡ್ರೆ, ಕಮ್ಮಿ ಉರಿ ಮಾಡಿ ಬೇಯಿಸ್ಕೋಬೇಕು. ನಾನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿದ್ದೀನಿ. ಇದು ಒಂದು ಹತ್ತು ನಿಮಿಷ ದಮ್ ಬೆಂದರೆ ಸಾಕು. ಈ ಥರ ಬೇಯಿಸಿದ್ರೆ, ಸ್ಟೀಮಲ್ಲಿ ಬೇಯಿಸಿದ್ರೆ ಈ ಥರ ಚೆನ್ನಾಗಿರುತ್ತೆ. ಯಾವ ಥರ ಸ್ಟೀಮ್ ಆಗ್ತಾಯಿದೆ ಅಂತ ಗೊತ್ತಾಗುತ್ತೆ. ಫುಲ್ಲು ಕಮ್ಮಿ ಉರಿಲಿ ಇಟ್ಟಿದ್ದೀನಿ. ಆಗಾಗಲೇ ಒಂದು ಎರಡು ನಿಮಿಷಕ್ಕೆ ಬಿಟ್ಟು ಇನ್ನೊಂದು ಮತ್ತೆ ತಿರುಗಿಸ್ಕೊತೀನಿ. ನೋಡಿ, ಇದು ಸ್ಟೀಮಲ್ಲಿ ಬೇಯಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಸ್ಟೀಮ್ ಆಗ್ತಾಯಿದೆ. ಇದೇನು ಕುಕ್ಕರಲ್ಲಿ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಎರಡು ನಿಮಿಷ ಬಿಟ್ಟು ಎರಡು ನಿಮಿಷ ಬಿಟ್ಟು ಇದು ಈ ಥರ ತಿರುಗಿಸ್ಕೋಬೇಕು. ನೋಡಿ, ಮತ್ತೆ ಮುಚ್ತಾ ಇದ್ದೀನಿ. ನೋಡಿ, ಮತ್ತೆ ಇನ್ನೊಂದು ಎರಡು ನಿಮಿಷ ಬಿಟ್ಟು ಎಣ್ಣೆ ಬಿಡ್ತಾ ಇದೆ. ಈಗ ಬೆಂದಿದೆಯಾ ನೋಡ್ತೀನಿ. ಬಿಟ್ಟರೆ ನೋಡಿ, ಎಣ್ಣೆ ಸೈಡಲ್ಲಿ ಎಣ್ಣೆ ಬಿಡ್ತಾ ಬರುತ್ತೆ. ಆಗ ಯಾವ ಐಟಮೇ ಆಗಲಿ ಬೆಂದಿದೆ ಅಂತ ತಿಳ್ಕೊಬೇಕು. ಚಿಕನ್ ಆಗಲಿ ಮಟನ್ ಆಗಲಿ ಏನೇ ಆಗಲಿ ಫ್ರೈ ಮಾಡಿದ್ರೆ ಈ ಥರ ಎಣ್ಣೆ ಅದು ತಕ್ಷಣ ಬಿಡೋದಿಲ್ಲ, ಯಾವುದೇ ಆಗಲಿ. ಅದು ಚೆನ್ನಾಗಿ ಬೆಂದ ಮೇಲೇ ಎಣ್ಣೆ ಬಿಡೋದು. ಈಗ ನೋಡಿ ಆಗಿದೆಯಾ ನೋಡ್ತಾ ಇದ್ದೀನಿ. ಕರೆಕ್ಟಾಗಿ ಹದಿನೈದು ನಿಮಿಷ ಸಾಕು ಇದನ್ನು ಮಾಡೋಕ್ಕೆ. ಹೇಗೆ ಬೆಂದಿದೆಯಾ ಅಂದರೆ ನೋಡಿ, ಈಗ ಈ ಥರ ಒಂದು ಹಾಕ್ಕೊಂಡು ಒಂದು ಪ್ಲೇಟ್ಗೆ ಚಾಕಲ್ಲಿ ಈಗ ನಾನು ಒಂದು ಹನ್ನೆರಡು ನಿಮಿಷ ಆಗಿದೆ. ನೋಡಿ, ಪಟಕ್ಕಂತ ಕಟ್ಟಾಗೋಯ್ತು. ಹಾಂ ನೋಡಿ ಆಗಿದೆ. ಈ ಥರ ಮಾಡಿದ ತಕ್ಷಣ ಕಟ್ಟಾಗೋಗ್ಬೇಕು. ಆಗಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೇನು ಪುದೀನ ಏನು ಅವಶ್ಯಕತೆ ಇಲ್ಲ. ನಿಮಗೆ ಬೇಕಿದ್ದರೆ ಒಗ್ಗರಣೆ ಮಾಡುವಾಗಲೇ ಪುದೀನ ಹಾಕ್ಕೊಳ್ಳಿ, ಪುದೀನ ಫ್ಲೇವರ್ ಇಷ್ಟ ಇರೋರು. ಹ್ಞೂ ನೋಡಿ ಆಗಿದೆ. ಉಪ್ಪು ಸರಿ ಇದೆಯಾ ನೋಡ್ತಾ ಇದ್ದೀನಿ. ಇದಂತೂ ರಸಮನ್ನ ಬೇಳೆ ಸಾರು ಮಾಡಿ ತಿಂತಾಯಿದ್ರೆ ಸೈಡ್ ಡಿಶ್ ಆಗಿ ಸೂಪರಾಗಿರುತ್ತೆ. ಮೊಸೊಪ್ಪಿಗೆ ಯಾವುದಕ್ಕೆ ಬೇಕಾದ್ರೂ ಮಾಡ್ಕೋಬೋದು. ರಸಮ್ಗಂತೂ ಬೇಳೆ ಸಾರಿಗಂತೂ ತುಂಬ ಚೆನ್ನಾಗಿರುತ್ತೆ. ಹ್ಞೂ ಚೆನ್ನಾಗಿದೆ, ಸೂಪರಾಗಿದೆ. ಲಿವರ್ಗೆ ಸ್ವಲ್ಪ ಉಪ್ಪು ಕಮ್ಮಿನೇ ಇರಬೇಕು. ಉಪ್ಪು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಹಾಕ್ಕೋಬೇಕಾದ್ರೆ ಒಂದು ಇದಕ್ಕೆ ಒಂದು ಮುಕ್ಕಾಲು ಟೀ ಸ್ಪೂನು, ಚಿಕ್ಕ ಟೀ ಸ್ಪೂನ್ ಸಾಕು. ನಾನು ಕರೆಕ್ಟ್ ಕರೆಕ್ಟಾಗಿ ಹಾಕಿದ್ದೀನಿ. ನೋಡಿ ಸ್ನೇಹಿತರೆ, ಸರ್ವ್ ಮಾಡ್ತಾಯಿದ್ದೀನಿ.
ನೋಡಿ ಸ್ನೇಹಿತರೆ, ಮೇಕೆ liverfry ಮಾಡಿ ತೋರಿಸಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಒಂದ್ಸರಿ ಈ ಥರ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ subscribe ಆಗಿ, ನನ್ನ ಕೊನೆಯವರೆಗೂ ನನ್ನ ವೀಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ತುಂಬ ಚೆನ್ನಾಗಿದೆ. Thank you, ಧನ್ಯವಾದ.